ಆಣ್ಬಲೆ ಜಿಲೇಬಿ. ಫ್ರೆಂಡ್ಸ್, ದೀಪಾವಳಿ ಎಂದರೆ ಸ್ವೀಟ್, ಸ್ವೀಟ್ ಎಂದರೆ ದೀಪಾವಳಿ.
ಶೇಪ್ ನೋಡಿ.
ಶೇಪ್ ಒಂದು ಫಸ್ಟ್ ಟೈಮ್ ನಮ್ಮ ಟ್ರೈ ಮಾಡ್ತೀನಿ ಜಿಲೇಬಿ. ಅಡ ಸೂಪರ್ ಬರ್ತದಂಡಿ ಟೇಸ್ಟ್. ಬೊಕ್ಕ ನಮ್ಮ ಬೊಕ್ಕ ಮನ್ಪ.
ಯಾರು ಫುಡ್ ಕಲರ್ ಲೆಕ್ಕ ಜಾಸ್ತಿ ಇಟ್ಟೆ?
ಫುಡ್ ಕಲರ್ ಚುಚುರು ಫುಡ್ ಕಲರ್ ಪಂಡಿತ ಬ್ಯಾನ್ ಆತನ್ ಪಾಡ್ಲೆಕ್ಕನೆ ಇಜ್ಜಿ. So yeah.
Piping machine correct ಇಜ್ಜಿಂಕಿಲ್ಲ. ಸೂರ್ಯದಿಲ್ಲ. ಒಂದು ಚೂರಂಡ.
ಫ್ರೆಂಡ್ಸ್, ಸಾರಿ, ಲಕ್ಷ್ಮೀ ಪೂಜೆದ ವ್ಲಾಗ್ ಒಂಚೂರು ಲೇಟ್ ಆಂಡ್. ಸೊ ಮುಲ್ಪಿತ್ತ ನಮ್ಮ ಲಕ್ಷ್ಮೀ ಪೂಜೆದ ದಿನದ ವ್ಲಾಗ್ನ ಶೇರ್ ಮಂತೊಂದುಲ್ಲೆ. ಆ್ಯಂಡ್ ದೀಪ ಮಾತ ದೀದು ನನ್ನ ಲಕ್ಷ್ಮೀ ಪೂಜೆ ಆಯರುಂಡು. ಸೊ ಎಂಕ್ಲೆ ಮಸ್ತ್ ಸ್ಪೆಷಲ್ ದೀಪಾವಳಿ ಲಕ್ಷ್ಮೀ ಪೂಜೆ. ಆ್ಯಂಡ್ ಯೂಶ್ವಲಿ ಲಕ್ಷ್ಮೀ ಪೂಜೆ ಮನ್ಪುನಗ ಬಂಗಾರ ಬೊಕ್ಕ ಒಂದು ಮಾತ ದೀಪ ನಮ್ಮ ದುಡ್ಡು ಮಾತ ದೀದ್ ಪೂಜೆ ಮನ್ಪ ಲಕ್ಷ್ಮೀ ಪೂಜೆ. ಆ್ಯಂಡ್ ಈ ಸತಿ ಎಂಕ್ ಎನ್ನ ಟ್ರೈಪೋಡ್ಲ ದೀವೊಡೊಂದಿತ್ತುಂಡು ಪೂಜೆ ಮನ್ಪುನಗ. ದಾನೋ ಮಿಸ್ ಆಂಡ್ ಮರತ್ತುಂಡು. ಸೊ ಅಂಚಾದಿಪ್ಪು ಈ ಸತಿ ವ್ಲಾಗೇ ಪಾಡ್ರ ಆವೊಂದಿಜ್ಜಿ ಎಂಕ್. ಇತ್ತೆ ಕಶ್ವಿನ್ಲ ಆಯನ ಆಕ್ಟಿವಿಟೀಸ್ ಎಲ್ಲ ಇಪ್ಪುನೆಡ್ದ್ ಅದು ಎಂಕ್ ವ್ಲಾಗ್ ಮನ್ಪೆರೆ ಒಂಜಿ ದಾದನ ಒಂಜಿ ಇಂಟ್ರೆಸ್ಟ್ಲ ಪೋತುಂಡು, ಮಲ್ಪೆರ್ಲ ಆವೊಂದಿಜ್ಜಿ. ಸೊ ತುಕ ಏಪ ಆಪುಂಡು ಪಂದ್ ವ್ಲಾಗ್ ಮಲ್ಪೆರೆ. ಸೊ ಆ ಟೈಮ್ಡ್ ಮಲ್ತ್ ಪಾಡ್ವೆ. ಮಸ್ತ್ ನಾ ಓಲ್ಡ್ ವೀಡಿಯೋಸೇ ಉಂಡು. ಸೊ ಐನ್ ಎಡಿಟ್ ಮಂತ್ ಪಾಡ್ರೆನೆ ಆವೊಂದಿಜ್ಜಿ, ಟೈಮ್ ಯಾರೊಂದಿಜ್ಜಿ. ಸೊ ಅಂಚ ಇತ್ತೆ ಮುಲ್ಪ ದೀಪ ಮಾತ ದೀದ್, ಸೊ ಇತ್ತೆ ಲಕ್ಷ್ಮೀ ಪೂಜೆಗ್ ಮಾತ ರೆಡಿ ಮಂತೊಂದುಲ್ಲ.
ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಬೆಣ್ಣೆಯಂತೆ
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಲಕ್ಷ್ಮಿ ಬಂದ್ಲು ಅಕ್ಕ, ಲಕ್ಷ್ಮಿ ಬಂದ್ಲು ಆಯ್ತಾ?
ದೊಡ್ಡನ ಕಾರ್ ಬರ್ತದೆ.
ಆ್ಯಂಡ್ ಈ ಸತಿ ಹೃದಯ ಬುಕ್ಕ ಅಮೃತ್ ರಡ್ಡ್ ಜನ ಮಿಸ್ ಆತೆರ್. ಪಂಡ ಇನಿ ಲಕ್ಷ್ಮೀ ಪೂಜೆ ದಾನಿ ನಮ್ಮ ಮುಲ್ಪ ಇಲ್ದ ಕೈತಲೆ ಗ್ರೌಂಡ್ ಸ್ಪೋರ್ಟ್ಸ್ ಇತ್ತುಂಡು. ಸೊ ಐಟ್ ಪ್ರೈಸ್ ಇತ್ತುಂಡು ಜೋಕ್ಲೆಗ್. ಸೊ ಅಂಚದಾಕ್ಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಸ್ ಕತ್ತಲೆಗ್ ಇಪ್ಪುನೆಡ್ದಾದ್ ಪೋತೆರ್ ಅಡೆಗ್. ಇತ್ತೆ ಬರ್ಪೆರ್ ದಾದ ಪ್ರೈಸ್ ಉಂಡು ಪಂದ್ ವ್ಲಾಗ್ ಉಂದೇ ವ್ಲಾಗ್ ಶೇರ್ ಮಲ್ತೆ. ಆ್ಯಂಡ್ ಇತ್ತೆ ಫಸ್ಟ್ ಟೈಮ್ ಟ್ರೈ ಮಲ್ತಿನಂಚಿನ ನಮ್ಮ ಜಿಲೇಬಿ ತಿನ್ನೊಂದುಲ್ಲ. ಸೊ ಒನ್ ಟೈಮ್ ಟೇಸ್ಟ್ ಮನ್ಪೊಲಿ, ಎಡ್ಡೆ ಉಂಡು. ಬಟ್ ಮಸ್ತ್ ತಿನ್ರೆ ಆಪುಜಿ, ಒಂಜಿ ರಡ್ಡ್ ತಿನೊಲಿ ಆತೆ. ಸೊ ಯಾ, ಇಂಚ ನಮ್ಮ ಈ ವರ್ಷದ ಲಕ್ಷ್ಮೀ ಪೂಜೆ ದೀಪಾವಳಿ ಸೆಲೆಬ್ರೇಷನ್ಸ್ ಆಂಡ್. I am very sorry, ಮಸ್ತ್ ಲೇಟ್ ಆಂಡ್ ವ್ಲಾಗ್ ಎಡಿಟ್ ಮಂತ್ ಪಾಡ್ರೆ. ದಾದ ನಂಕ್ ದಾದನ ಇಂಟ್ರೆಸ್ಟ್ ಆವೊಂದಿಜ್ಜಿ, ಟೈಮ್ ತಿಕ್ಕೊಂದಿಜ್ಜಿ. ಸೊ ಇಂಚ ಹೋಪ್ ನಾ ಟ್ರೈ ಮಲ್ಪೆ ಪನೊಂದು ಇಂಥ ವ್ಲಾಗ್ ನಾನು ಇಡೆಗ್ ಎಂಡ್ ಮಂತೊಂದುಲ್ಲೆ. ಸೊ ಈ ವರ್ಷ ಮಾತಾ ನೆನೆತನಂಚಿನ ಕೆಲಸ ಎಲ್ಲ ಆವಡ್. ಸೊ ನಿಕ್ಲೆಲ್ಲ ಮಾತೆರ್ಲ ದೇವೆರ್ ಎಡ್ಡೆ ಮನ್ಪಡ್. ನೆಕ್ಸ್ಟ್ ವರ್ಷ ನೆಡ್ದಲ ಗ್ರ್ಯಾಂಡ್ ಆದ್ ಸೆಲೆಬ್ರೇಟ್ ಮನ್ಪುಲೆಕ ಆವಡ್ ಪಂದ್ I'll end this vlog for today and I'll meet in the next vlog. Until then, bye bye, take care.
ಬುದ್ಧಿ ಸಿಕ್ಕದ. ಓಪನ್ ಅನ್ಪಗನಾ ಸಿಟ್.
ಫ್ರೆಂಡ್ಸ್, ಒಂದು ಬತ್ತರದಿನ ಫಸ್ಟ್ ಪ್ರೈಸ್ ಒಂದು. ಸೊ ಮಸ್ತ್ ಖುಷಿ ಆವೊಂದುಂಡು ಪಾಸಿಂಗ್ the ball first ಬತ್ತನಲೆಗ್. So first prize ಏಪಲ ಸ್ಪೆಷಲ್. ಸೊ ಅಲೆಡ್ ಜಾಸ್ತಿ ಎಕ್ಸೈಟ್ಮೆಂಟ್ ಎಂಕ್ ಆತುಂಡು ಆ ಪ್ರೈಸ್ಗೆ ಬೋಡಾದ್ ತಿಕ್ಕುನೆಡ್ ತೂದು. And yeah guys, I'll meet in the next vlog as soon as possible. Bye bye, take care.